ನಾವಿರುವ ಸುಂದರ ನಗರಗಳು ಇದ್ದಕ್ಕಿದ್ದಂತೆಯೇ ಕಣ್ಮರೆಯಾದರೆ ಏನಾಗಬಹುದು? ಖಂಡಿತ ಇದು ಹಾಲಿವುಡ್ ಸಿನಿಮಾ ಕಥೆಯಲ್ಲ. 2030ರ ವೇಳೆಗೆ ವಿಶ್ವದ 10 ಮಹಾನಗರಗಳು ಮುಳುಗಡೆಯಾಗಲಿವೆ ಎಂಬ ಆತಂಕಕಾರಿ ಸುದ್ದಿಯನ್ನು ಐಪಿಸಿಸಿ ಹೊರಹಾಕಿದೆ. ಐಪಿಸಿಸಿ ಅಂದರೆ Intergovernmental Panel on Climate Changing, ಅಂದರೆ ವಾತಾವರಣ ಬದಲಾವಣೆಯ ದಿಕ್ಕು ದೆಸೆಗಳನ್ನು ಅಧ್ಯಯನ ಮಾಡುವ ಸಂಸ್ಥೆ. ಐಪಿಸಿಸಿ ವರದಿ ಪ್ರಕಾರ 2030ರ ವೇಳೆಗೆ ಭೂಮಿಯಲ್ಲಿ ಮಹತ್ವಪೂರ್ಣ ಬದಲಾವಣೆಯಾಗಲಿದೆ. ಈ ವರದಿಯನ್ನು ಪರಿಗಣಿಸಿ ಹವಾಮಾನ ಬದಲಾವಣೆ ಬಗ್ಗೆ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಬೇಕಿದೆ. ಇಲ್ಲವಾದರೆ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ನಗರಗಳು ಜಲಸಮಾಧಿಯಾಗಲಿವೆ ಎಂದು ಐಪಿಸಿಸಿ ಆತಂಕ ವ್ಯಕ್ತಪಡಿಸಿದೆ. ಹೆಚ್ಚುತ್ತಿರುವ ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ತಾಪಮಾನದಿಂದಾಗಿ 2030ರ ವೇಳೆಗೆ ವಿಶ್ವದ ಅನೇಕ ನಗರಗಳು ಮುಳುಗಬಹುದು ಎಂದು ಐಪಿಸಿಸಿ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಅಚ್ಚರಿ ಎಂದರೆ ಈ ಪಟ್ಟಿಯಲ್ಲಿ ಭಾರತದ ಮೂರನೇ ಅತಿದೊಡ್ಡ ನಗರವಾಗಿರುವ ಕೊಲ್ಕತ್ತಾ ಕೂಡ ಸೇರಿದೆ. ಐಪಿಸಿಸಿ ನೀಡಿರುವ ಪಟ್ಟಿಯಲ್ಲಿ ಕೊಲ್ಕತ್ತಾ ಅಲ್ಲದೆ ನೆದರ್ಲ್ಯಾಂಡ್ಸ್ನ ಆಮ್ಸ್ಟರ್ಡ್ಯಾಮ್, ಅಮೆರಿಕದ ನ್ಯೂ ಓರ್ಲಿಯನ್ಸ್ ಮತ್ತು ಸವಾನ್ನ, ವಿಯೆಟ್ನಾಂನ ಹೋಚಿಮಿನ್ ಸಿಟಿ, ಇಟಲಿಯ ವೆನಿಸ್, ಥೈಲ್ಯಾಂಡ್ನ ಬ್ಯಾಂಕಾಕ್, ಮಾಲ್ಡೀವ್ಸ್ನ ಮಾಲೆ, ಇರಾಕ್ನ ಬಸ್ರಾ ಹಾಗೂ ಜಪಾನ್ನ ನಗೋಯಾ ಸಿಟಿಗಳು ಸೇರಿವೆ. ಈ ನಗರಗಳಲ್ಲಿ ಅಭಿವೃದ್ಧಿ ಕೆಲಸಗಳಿಂದ ಫಲವತ್ತಾದ ಭೂಮಿಗೆ ಭಾರೀ ಹಾನಿಯಾಗುತ್ತಿದೆ. ಇದು ಹವಾಮಾನದ ಮೇಲೆ ಪರಿಣಾಮ ಬೀರುತ್ತಿದೆ. ಕೊಲ್ಕತ್ತಾ ಸಮುದ್ರ ಸಮೀಪದಲ್ಲಿಯೇ ಇರುವ ಕಾರಣ ಪದೇ ಪದೇ ಚಂಡಮಾರುತಕ್ಕೆ ಸಿಲುಕುತ್ತಿದೆ. ಈಗಾಗಲೇ ಅನೇಕ ಚಂಡಮಾರುತಗಳು ಕೊಲ್ಕತ್ತಾ ಮೇಲೆ ದಾಳಿ ಇಟ್ಟಿವೆ. ಕೆಲವು ನಗರಗಳ ಸಮೀಪ ಸಮುದ್ರದಲ್ಲಿ ನೀರಿನ ಪ್ರಮಾಣ ಏರಿಕೆಯಾಗಿ ನಗರ ಪ್ರದೇಶ ಜಲಾವೃತವಾಗಲಿದೆ. ಹವಾಮಾನ ಬದಲಾವಣೆಯಿಂದ ಪ್ರಳಯ ಉಂಟಾಗುವ ಸಾಧ್ಯತೆಗಳಿವೆ. ಇನ್ನು ಕೆಲವು ನಗರಗಳು ಸಮುದ್ರ ಮಟ್ಟದಿಂದ ಕಡಿಮೆ ಎತ್ತರದಲ್ಲಿರುವುದು ಅಪಾಯಕ್ಕೆ ಕಾರಣವಾಗಲಿದೆ. ಇನ್ನು ವೆನಿಸ್ ನಗರವು ಈಗಾಗಲೇ ಪ್ರವಾಹವನ್ನು ಎದುರಿಸುತ್ತಿದ್ದು ಸಮುದ್ರದ ಆತಂಕಕ್ಕೆ ತುತ್ತಾಗಿದೆ. ಅತ್ಯಂತ ವೇಗವಾಗಿ ಮುಳುಗುತ್ತಿರುವ ನಗರ ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್. ಸುತ್ತಲೂ ಸಮುದ್ರವನ್ನೇ ಹೊಂದಿರುವ ಪುಟ್ಟ ದೇಶ ಜಪಾನ್ ಪದೇ ಪದೇ ಭೂಕಂಪ ಮತ್ತು ಪ್ರವಾಹಕ್ಕೆ ಸಿಲುಕುತ್ತಿರುವುದನ್ನು ಗಮನಿಸಬಹುದು.